ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರಿಂದ ಹತ್ಯೆಗೀಡಾದ 26, 27 ಜನರ ಆತ್ಮಶಾಂತಿಗಾಗಿ ಹಾಗೂ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ನಡೆಯುತ್ತಿರುವ ಸಂಘರ್ಷದ ಪರಿಣಾಮ ವಿಶ್ವ ಶುಶ್ರೂಷಕರ ದಿನಾಚರಣೆಯ ಸಂಭ್ರಮಾಚರಣೆಯನ್ನು ರದ್ದುಗೊಳಿಸಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ಶುಶ್ರೂಷಕರ ಸಂಘದ ವತಿಯಿಂದ ಬ್ರಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕಾರ್ ಹಾಗೂ ಎಲ್ಲಾ ಶುಶ್ರೂಷಕರು ಕೈನಲ್ಲಿ ಮೇಣದ ಬತ್ತಿ ಹಿಡಿದು ಪಹಲ್ಗಾಮ್ನಲ್ಲಿ ಹತ್ಯೆಗೀಡಾದವರ ಆತ್ಮ ಶಾಂತಿಗಾಗಿ ಹಾಗೂ ವೀರ ಯೋಧರಿಗೆ ಟ್ರಿಬ್ಯೂಟ್ ನೀಡಿದರು. ಈ ಕುರಿತಾಗಿ ಬ್ರಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರು ಮಾತನಾಡಿ, ಸಂಭ್ರಮಾಚರಣೆ ಮಾಡದೆ, ಶುಶ್ರೂಷಕರ ದಿನಾಚರಣೆಯನ್ನ ಆಚರಣೆ ಮಾಡದೆ ಇವತ್ತು ಎಲ್ಲಾ ವೀರ ಯೋಧರಿಗೂ ಪ್ರೋತ್ಸಾಹ ತುಂಬಲು ಟ್ರಿಬ್ಯೂಟ್ ನೀಡಿದ್ದೇವೆ. ನಮಗೆ ದೇಶ ಮುಖ್ಯವಾಗಿದ್ದು ಬ್ರಿಮ್ಸ್ ಆಸ್ಪತ್ರೆ ವತಿಯಿಂದ ಎಲ್ಲಾ ರೀತಿಯ ತುರ್ತು ಚಿಕಿತ್ಸೆ ನೀಡಲು ಸಜ್ಜಾಗಿದ್ದೇವೆ ಎಂದು ತಿಳಿಸಿದರು. ಈ ಕುರಿತಾಗಿ ಬೀದರ್ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಶುಶ್ರೂಷಕರ ಸಂಘದ ಅಧ್ಯಕ್ಷರಾದ ಎಂಡಿ ಅಬ್ದುಲ್ ಅಲೀಂ ಹಾಗೂ ಗ್ರೇಡ್ 1 ನರ್ಸಿಂಗ್ ಸೂಪರ್ವೈಸರ್ ಇಮ್ಯಾನ್ಯುವೆಲ್ ಕೊಡ್ಡಿಕರ್ ಅವರು ಮಾತನಾಡಿ, ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಮೆರವಣಿಗೆಯ ಮೂಲಕ, ವೇದಿಕೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಶುಶ್ರೂಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೆವು. ಸತತ 3 ತಿಂಗಳಿನಿಂದ ಈ ಕಾರ್ಯಕ್ರಮಕ್ಕಾಗಿ ನಾವು ತಯಾರಿ ಮಾಡಿಕೊಂಡಿದ್ವಿ. ಆದರೆ ಪೆಹಲ್ಗಾಮ್ನಲ್ಲಿ ಹತ್ಯೆಗೀಡಾದ ಪ್ರವಾಸಿಗರ ಆತ್ಮಶಾಂತಿಗಾಗಿ ಹಾಗೂ ಭಾರತ ಪಾಕಿಸ್ತಾನ ಮಧ್ಯೆ ನಡೆಯುತ್ತಿರುವ ಸಂಘರ್ಷ ಎಲ್ಲರಲ್ಲಿ ಆತಂಕ, ಭಯದ ವಾತಾವರಣ ಸೃಷ್ಟಿ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಶುಶ್ರೂಷಕರ ದಿನಾಚರಣೆಯನ್ನು ಆಚರಣೆ ಮಾಡದೆ ಬದಲಾಗಿ ನಾವೆಲ್ಲರೂ ಶುಶ್ರೂಷಕರು ಮೇಣದ ಬತ್ತಿಯನ್ನ ಬೆಳಗಿಸಿ ದೇಶದ ರಕ್ಷಣೆಗಾಗಿ ಹೋರಾಟ ಮಾಡುತ್ತಿರುವ ವೀರ ಯೋಧರಿಗೆ ಧೈರ್ಯ ತುಂಬಲು ನಾವು ಟ್ರಿಬ್ಯೂಟ್ ನೀಡ್ತಾ ಇದ್ದೇವೆ ಎಂದು ತಿಳಿಸಿದರು. ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ಒಪ್ಪಿಗೆ ಇದ್ದರೆ ವೀರ ಯೋಧರ ಆರೋಗ್ಯ ಸೇವೆಗೆ ಅಳಿಲು ಸೇವೆ ನೀಡಲು ನಾವು ಎಲ್ಲಾ ಶುಶ್ರೂಷಕರು ಸಜ್ಜಾಗಿದ್ದೇವೆ, ಸಿದ್ಧರಾಗಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ಯಶವಂತ ಗಾದಗಿ ಸೇರಿದಂತೆ ಇನ್ನಿತರರು ಇದ್ದರು.
ವಿಶ್ವ ಶುಶ್ರೂಷಕ ಅಧಿಕಾರಿ ದಿನಾಚರಣೆ ಪ್ರತಿ ವರ್ಷವೂ ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಭರ್ಜರಿಯಾಗಿ ಆಚರಿಸುತ್ತಿದ್ದಿದ್ದು ಮತ್ತು ಮೆರವಣಿಗೆಯನ್ನು ಮಾಡುತ್ತಿದ್ದು, ಪ್ರತಿ ವರ್ಷವೂ ಮಾಡಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಿದ್ದೆವು. ಈ ವರ್ಷ ಪೆಹಲ್ಗಾಮ್ ಅಟ್ಯಾಕ್, ಉಗ್ರವಾದಿಗಳು ಅಟ್ಯಾಕ್ ಆದ ಕಾರಣ ಈ ವರ್ಷವೂ ನಾವು ಆ ತಾಯಿಯ ಪೂಜೆಯನ್ನು ಜಸ್ಟ್ ಸಿಂಪಲ್ಲಾಗಿ ಪೂಜೆ ಆಚರಿಸಿ ಅವರಿಗೆ ನಮನ ಕೊಡ್ತಾ ಇದ್ದೆವು. ಈಗ ಯಾಕಂದರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಈ ಯುದ್ಧ ಏನು ನಡೆದಿದೆ, ಎಲ್ಲ ಜನರು ಆತಂಕದಲ್ಲಿದ್ದಾರೆ, ಭಯ ಭೀತ ಇದ್ದಾರೆ. ಆದ ಕಾರಣ ನಾವು ಈ ಆಚರಣೆಯನ್ನು ಸಿಂಪಲ್ಲಾಗಿ ಮಾಡಬೇಕಂತ ಬಯಸ್ತಾ ಇದ್ದೆವು. ಇದಕ್ಕೆ ಅವಕಾಶ ಕೊಟ್ಟರೆ ಕರ್ನಾಟಕ ಸರ್ಕಾರ ಮುಂದೆ ಮತ್ತು ನಮ್ಮ ಡೈರೆಕ್ಟ್ರು ಕೂಡ ಅವಕಾಶ ಕೊಟ್ಟರೆ ನಾವು ನಮ್ಮದು ಸೇವೆಯನ್ನು ಸೋಲ್ಜರ್ಸ್ಗೆ ಕೊಡಬೇಕಂತ ಬಯಸ್ತಾ ಇದ್ದೆವು. ಆದ್ರೆ ಕಳಿಸ್ಬೇಕಂತ ರಿಕ್ವೆಸ್ಟ್ ಇದೆ ಗೌರ್ಮೆಂಟಿಗೆ. 10%ರ ಹೋಗಿ ಅವರಿಗೆ ಸೇವೆ ಕೊಡಬೇಕಂತ ಬಯಸ್ತಾ ಇದ್ದೆವು.
ನರ್ಸಿಂಗ್ ಸ್ಟಾಫ್ ಅವರೆಲ್ಲ ನಿಮ್ಗೆ ಹೇಳಿದ್ದಾರೆ. ನಮ್ಮ ಹತ್ರ ಈಗ ಯಾವುದೂ ಸಂಭ್ರಮದಿಂದ ಆಚರಣೆ ಅದು ಏನೂ ಮಾಡ್ತಾಯಿಲ್ಲ. ಈಗ ತಮಗೆಲ್ಲರಿಗೂ ಗುರ್ತಿದ್ದಂಗೆ ಇಂಡಿಯಾ ಪಾಕಿಸ್ತಾನದ ಏನು ನಡೀತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ಯಾವುದು ನಾವು ಸಂಭ್ರಮ ಮಾಡಬಾರ್ದು. ಯಾಕಂದ್ರೆ ನಮ್ಗೆ ದೇಶ ಮುಖ್ಯ ಫಸ್ಟು, ಆಮೇಲೆ ಇದು ಎಲ್ಲ. ನಮ್ಮ ಸ್ಟಾಫು ನಾವು ಯಾವುದೇ ಕಾರಣಕ್ಕೂ ಎಲ್ಲ ಹಾಸ್ಪಿಟಲ್ ಮೊನ್ನೆ DC madam ಅವರು ಒಂದು ಮೀಟಿಂಗ್ ತೊಗೊಂಡಿದ್ರು. ಯಾವುದೇ ಪರಿಸ್ಥಿತಿಯಲ್ಲಿ ಎಲ್ಲ ಬೆಡ್ ರಿಸರ್ವ್ಸ್ ಇರಬೇಕು, ಎಲ್ಲ ತುರ್ತು ಚಿಕಿತ್ಸೆಗೆ ಎಲ್ಲ ನಾವು ಸಜ್ಜವಾಗಿದ್ದೀವಿ. ನಿಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳೋದು ಇಷ್ಟೇ ಅಂದರೆ ನಮ್ಮ ಬ್ರಿಮ್ಸ್ ಕಡೆಯಿಂದ ನಾವು ಎಲ್ಲ ರೀತಿಯಿಂದ ಸಜ್ಜವಾಗಿದ್ದೀವಿ. ಯಾವುದೇ ಪರಿಸ್ಥಿತಿ ಬಂದಲ್ಲಿ ನಮಗೆ ದೇಶ ಮುಖ್ಯ ಮತ್ತು ಜನರಿಗೆ ಸರ್ವಿಸ್ ಕೊಡೋದು ಎಲ್ಲಕ್ಕಿಂತ ಇಂಪಾರ್ಟೆಂಟು. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಇಮಾನ್ವೆಲ್ ಕೊಡ್ಡಿಕರ್, ನರ್ಸಿಂಗ್ ಸೂಪ್ರೆಂಟ್ ಬ್ರಿಮ್ಸ್. ಇವಾಗ ಆಲ್ರೆಡಿ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮಾನನೀಯ ನಿರ್ದೇಶಕರು ಹೇಳಿದ್ದಾರೆ, ಯಾವುದು ಈ ತುರ್ತು ಪರಿಸ್ಥಿತಿಯಲ್ಲಿ ನಾವು ವಿಜೃಂಭಣೆಯಿಂದ ಪ್ರೋಗ್ರಾಮ್ ಮಾಡೋದು ಅದು ಅಷ್ಟು ಸರಿ ಅನಿಸಲ್ಲ. ಅದ್ರ ಸಲುವಾಗಿ ನಾವು ವಿಜೃಂಭಣೆಯಿಂದ ಪ್ರೋಗ್ರಾಮ್ ಮಾಡೋದನ್ನು ಬಿಟ್ಟು ಸಾಧಾರಣವಾಗಿ ನಮ್ಮ ಗೇಟ್ ನಂಬರ್ 2 ಒಂದು ಗಾರ್ಲ್ಯಾಂಡ್ ಮಾಡೋ ಮುಖಾಂತರ ನಮ್ಮ ದೇಶದ ಸೈನಿಕರಿಗೆ ಮತ್ತು ಹತಾರಾದಂಥ 26 ಜನ ಪಹಲ್ಗಾಮ್ನ ನಾಗರಿಕರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮುಖಾಂತರ ಶಾಂತಿನಿಂದ ಸಾಧಾರಣವಾಗಿ ಆಚರಿಸ್ತಿದೆ. ದೇವರಲ್ಲಿ ಕೇಳ್ಕೋದೊಂದೇ, ಭಾರತ ಪಾಕಿಸ್ತಾನ ಯುದ್ಧ ಆಗಬಾರ್ದು. ಇಲ್ಲ ಇಲ್ಲ, ಆಗಬಾರ್ದು. ಒಂದು ವೇಳೆ ಅಂಥದ್ದು ಏನಾದ್ರು ಸಿಚುವೇಶನ್ ಬಂದರೆ ಮಾನನೀಯ ಪ್ರಧಾನಮಂತ್ರಿಗಳು, ನಮ್ಮ ಮಾನನೀಯ ನಮ್ಮ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕರ್ ಸರ್ ಅವರು, ಮಾನನೀಯ ಮುಖ್ಯಮಂತ್ರಿಗಳು ನಮ್ಮನ್ನು ನಿಯೋಜನೆ ಬಿಡಿದರೆ ನಾವು ಹೋಗಿ ಅಲ್ಲಿ ರೋಗಿಗಳ ಗಾಯಾಳುಗಳ ಶುಶ್ರೂಷೆಯಲ್ಲಿ ತೊಡಗುತ್ತೇವೆ ಅಂತೇಳಿ ಮಾತು ಕೊಡ್ತೇವೆ.